ಸಂದರ್ಭದಲ್ಲಿ ಅವರ ಅಂತಿಮ ದರ್ಶನದ ವ್ಯವಸ್ಥೆಯನ್ನ ಆ, ಇದೇ ಮೊದಲ ಬಾರಿಗೆ ನಾವು ಪತ್ರಿಕಾ ಇರಲಿಲ್ಲ. ಆದ್ರೆ ಆ, ತನ್ನ ಪತ್ರಿಕಾ ವೃತ್ತಿಯನ್ನ ಅತ್ಯಂತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ಆ, ಆ ಬದ್ಧತೆಯಿಂದ ಮಾಡ್ತಾ ಇದ್ರು. ಅವರು ಕೂಡ ತುಂಬಾ ತೀರಾ ಮೂವತ್ತೊಂಬತ್ತು ವರ್ಷ ಅಂದ್ರೆ ಅದು ಭಾರಿ ಏ, ಕಡಿಮೆ ವಯಸ್ಸಿನಲ್ಲಿ ತೀರ್ಕೊಂಡ್ರು. ಹ್ಮ್, ಅವರಿಬ್ಬರ ಅಗಲಿಕೆ ಶಿವಮೊಗ್ಗ ಪತ್ರಕರ್ತರ ಕ್ಷೇತ್ರಕ್ಕೆ, ಶಿವಮೊಗ್ಗ ನಗರಕ್ಕೆ, ಒಟ್ಟಾರೆ ನಮ್ಮ ಸಮಾಜಕ್ಕೆ ದೊಡ್ಡ ನಷ್ಟವಾಗಿದೆ. ಅವರಿಬ್ಬರ ಆ, ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಈಗ ಆ, ರೈತ ರೈತ ನಾಯಕರು, ಹೋರಾಟಗಾರರು ಆದ ಪತ್ರಕರ್ತರ ಜೊತೆಗೆ ಕಳೆದ ನಿರಂತರ ಅಂತ ಎಚ್ ಆರ್
ಪತ್ರಕರ್ತರಲ್ಲ, ನಮಗೆ ನಮ್ಮ ಹೋರಾಟದ ಬಗ್ಗೆ, ಯಾವುದೇ ಹೋರಾಟ ಒಂದು ತಾತ್ವಿಕ ಹಂತಕ್ಕೆ ತಗೊಂಡು ಹೋಗೋದ್ರ ಬಗ್ಗೆ ಸುಮಾರು ಚರ್ಚೆ ಮಾಡ್ತಾ ಇದ್ವಿ. ಅವ್ರಿಗೂ ನಮಗೂ ಬಹಳಷ್ಟು ಚರ್ಚೆನೂ ಆಗಿದ್ದಾವೆ. ಆ, ಅದೇ ರೀತಿ ಸಲಹೆನೂ ಕೂಡ ಕೊಡ್ತಾ ಇದ್ರು. ಅವರ ಸಲಹೆನೂ ಕೂಡ ಬಹಳ ಸ್ವೀಕಾರ ಆಗಿರ್ತಕ್ಕಂಥ, ಅರ್ಹ ಆಗಿರ್ತಕ್ಕಂಥ ಸಲಹೆಗಳು ಕೊಡ್ತಾ ಇದ್ರು. ಯಾವಾಗಲೂ ಕೂಡ ಸ್ನೇಹಜೀವಿ, ಒಳ್ಳೆ ಇವ್ರ ಜೊತೆ ಒಡನಾಟ ಇಟ್ಕೊಂಡಂಥವ್ರು. ಶಶಿಧರ್ ಕೂಡ ಅಷ್ಟೇ, ಅವರು ಕೂಡ ನಮಗೆ ಬಹಳ ಆತ್ಮೀಯರು. ಅವ್ರ ಪ್ರೆಸ್ ಮೀಟ್ ಮುಗಿದು ಹೋಗ್ಬೇಕಾದ್ರೆ ಒಂದ್ಸಲಿ ಮಾತಾಡ್ಸೋರು. ಅವ್ರ ಹತ್ರ ಒಂದ್ಸಲಿ ಮುಗಿದು ಹೋದ್ಮೇಲೆ ಬೇರೆ ಯಾವ್ದಾದ್ರು ವಿಚಾರನ ಮಾತಾಡ್ತಾ ಇದ್ರು. ಇವತ್ತು ಪತ್ರಕರ್ತರ ಜವಾಬ್ದಾರಿನೂ ಕೂಡ ಬಹಳ ದೊಡ್ಡದು. ಸದಸ್ಯರಾಗಿದ್ದರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು ತಾವೆಲ್ಲರೂ ಕೂಡ.
ಪ್ರೆಸ್ ಟ್ರಸ್ಟ್ನ ವತಿಯಿಂದ ತಂದಿರುವಂತಹ ನುಡಿನಮನ ಸಂದರ್ಭಕ್ಕೆ ಬೆಂಬಲವನ್ನು ಸೂಚಿಸ್ತಾ, ಶಶಿಧರ್ ನಮ್ಮ ಆತ್ಮೀಯರು, ಪಬ್ಲಿಕ್ ಟಿವಿಯ ವರದಿಗಾರರು.
ಯಾವಾಗಲೂ ನಾವು ಬೇರೆ ಬೇರೆ ರಾಜಕೀಯ ವಿಚಾರಗಳನ್ನು ಮತ್ತು ಶಿವಮೊಗ್ಗ ಜಿಲ್ಲೆಯ ಅನೇಕ ವಿಚಾರಗಳನ್ನು ಫೋನ್ನಲ್ಲಿ ಮತ್ತೊಂದು ಮಾತಾಡ್ತಾ ಇದ್ವಿ. ಬಹಳ ಅವರಿಗೆ ಈ ವ್ಯವಸ್ಥೆಯಲ್ಲಿ ಆಗ್ತಿರುವಂತಹ ತಪ್ಪುಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಬಹಳ ತುಡಿತದಿಂದ ಇರ್ತಿದ್ರು. ಅವ್ರ ಮನಸ್ಸು ನಿಜಕ್ಕೂ ನೋಡ್ಲಿಕ್ಕೆ ಸೌಮ್ಯ, ಗುಣನು ನಿಜಕ್ಕೂ ಬಹಳ ಒಳ್ಳೆಯ ಗುಣವಂತರು. ಅವರು ಆಯ್ಕೆ ಮಾಡಿಕೊಂಡಂತಹ ವೃತ್ತಿಗೆ ನಿಜಕ್ಕೂ ಅರ್ಹರಾದಂತಹ ಶಶಿಧರ್ ಇವತ್ತಿನ ದಿವಸ ಅಕಾಲಿಕ ಮರಣಕ್ಕೆ ತುತ್ತಾಗಿ ನಮ್ಮೊಂದಿಗೆ ಇಲ್ಲ. ಅವರ ನಂದನ್, ಶಿವಮೊಗ್ಗ ನಂದನ್ ಅಂತೇಳಿ ಇಡೀ ರಾಜ್ಯದಲ್ಲಿ ಪ್ರಸಿದ್ಧರಾಗಿದ್ದರು. ಅವರಿಗೆ ಅನ್ನಿಸಿದ್ದನ್ನ ನೇರವಾಗಿ ಹೇಳ್ತಾ ಇದ್ದಂತಹ ಗೆಳೆಯ. ಅವರು ಕೇವಲ ಪತ್ರಿಕೆಗಳಿಗೆ, ಪತ್ರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡ್ತಾ ಇದ್ದಂತಹ ಕೆಲಸದ ಜೊತೆ ಜೊತೆಗೆ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತಹ ಕಾರ್ಯಕ್ರಮಗಳು ಮತ್ತು ಪ್ರಕೃತಿಯನ್ನ ಕಾಪಾಡುವಂತಹ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು.
ಛಾಯಾಗ್ರಾಹಕರೇನಿದೆ, ನಮ್ಮ ಛಾಯಾಗ್ರಾಹಕರಲ್ಲಿ ಛಾಯಾಗ್ರಾಹಕರದ್ದು ಒಂದು ಬಹಳ ಮುಖ್ಯ ಸಮಸ್ಯೆ ಏನು ಅಂತಂದರೆ, ವಿ ಐ ಪಿಗಳು ಯಾರೇ ನಗರಕ್ಕೆ ಬಂದರೂ ಫಸ್ಟು ಬಲಿಪಶು ಆಗೋದೇ ಛಾಯಾಗ್ರಾಹಕರು. ಆ ನೂಕು ನುಗ್ಗಲು, ಆ ಅವಾಂತರಗಳಲ್ಲಿ ಛಾಯಾಗ್ರಾಹಕರ ಪರಿಸ್ಥಿತಿ ನಿಜಕ್ಕೂ ಕೂಡ ಶೋಚನೀಯವಾದಂಥದ್ದಿರುತ್ತೆ. ಆಮೇಲೆ ಯಾವುದೇ ಕಾರ್ಯಕ್ರಮ ಆಗಲಿ, ವೇದಿಕೆ ಕಾರ್ಯಕ್ರಮಗಳಲ್ಲಿ ಛಾಯಾಗ್ರಾಹಕರು ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತಾರೆ. ಅಷ್ಟೇ ಮುಖ್ಯವಾಗಿ ಶೋಷಣೆಗೂ ಒಳಗಾಗ್ತಾರೆ. ಅಂತಹ ಸಂದರ್ಭದಲ್ಲಿ ವಾಯ್ಸನ್ನು ರೈಸ್ ಮಾಡುವಂಥವರು ಶಿವಮೊಗ್ಗ ನಂದನ್ ಅವರು. ಅದು ನಮ್ಮ ವಿಡಿಯೋಗ್ರಾಫರ್ಸ್ ಇರ್ಬೋದು, ಸ್ಟಿಲ್ ಫೋಟೋಗ್ರಾಫರ್ಸ್ ಇರ್ಬೋದು, ಅವ್ರಿಗೆ ಏನೇ ಅನ್ಯಾಯ ಆದರೂ ತಕ್ಷಣಕ್ಕೆ ತೀವ್ರವಾದಂತಹ ಪ್ರತಿಕ್ರಿಯೆಯನ್ನು ಅವರು ನೀಡ್ತಾ ಇದ್ರು. ನಾನು ಅಂದ್ಕೊಳ್ಳೋದು ಶಿವಮೊಗ್ಗದ ಛಾಯಾಗ್ರಾಹಕರಿಗೆ ಮತ್ತು ವಿಡಿಯೋಗ್ರಾಫರ್ಗಳಿಗೆ ಒಂದು ಸ್ಟಾರ್ ವ್ಯಾಲ್ಯೂ ತಂದುಕೊಟ್ಟಂಥವರು ಶಿವಮೊಗ್ಗ ನಂದನ್ ಅಂತ. ತುಂಬೋದು ಸ್ವಲ್ಪ ಕಷ್ಟ.
ಆದರೆ ನಂದನ್ ಅಂತವರು ಬಹುಮುಖವಾಗಿ ಇದ್ದಂಥ ವ್ಯಕ್ತಿ ಇದ್ದಕ್ಕಿದ್ದಂಗೆ ಇನ್ನ ಇನ್ನಿಲ್ಲ ಅಂತಂದಾಗ ಆ ರೀತಿಯಾದಂಥ ಶೂನ್ಯ ಕೇವಲ ಪತ್ರಿಕಾ ಕ್ಷೇತ್ರಕ್ಕಲ್ಲ, ಅವರ ಕುಟುಂಬಕ್ಕಲ್ಲ, ಇಡೀ ಸಮಾಜಕ್ಕೆ ಆ ಒಂದು ಶೂನ್ಯ ಆವರಿಸುತ್ತೆ. ಹಾಗಾಗಿ ಕೆಲವೊಮ್ಮೆ ಇದು ತೀರಾ ಅತಿ ಅಂತ ಅನಿಸ್ಬೋದು ಹೇಳಿಕೆ, ಆದರೆ ಕೆಲವರು ಹೋದಾಗ ದುಃಖ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿಟ್ಟು ಬರುತ್ತೆ. ಈ ಮನುಷ್ಯ ಏನಿದು ಇಷ್ಟೊಂದು ಸಮಾಜಕ್ಕೆ ಬೇಕಾದಂಥ ಒಬ್ಬ ವ್ಯಕ್ತಿ ಈಗ ಇದ್ದಕ್ಕಿದ್ದಂಗೆ ಹಿಂಗೆ ಕಣ್ಮರೆ ಆಗ್ತಾನೆ ಅಂತಂದರೆ ಅದನ್ನು ಜೀರ್ಣಿಸ್ಕೊಳ್ಳೋದು ಸ್ವಲ್ಪ ಕಷ್ಟ.
ತಮ್ಮ ಆರೋಗ್ಯವನ್ನ ಕಳ್ಕೊಂಡ್ಬಿಡ್ತಾರೆ. ಆ ಮೂಲಕ ತುಂಬಾ ಜನ, ಬರೀ ಶಶಿಧರ್ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲೂ ಸಹ ಅತಿ ಕಿರಿ ವಯಸ್ಸಿನಲ್ಲೇ ದೃಶ್ಯ ಮಾಧ್ಯಮದಲ್ಲಿ ಕೆಲಸ ಮಾಡೋರನ್ನ ನಾವು ಕಳ್ಕೊಂಡಿರೋದನ್ನ ಬಲ್ಲೆ. ನಲವತ್ತು ವರ್ಷ, ನಲವತ್ತೆರಡು ವರ್ಷ, ನಲವತ್ಮೂರು ವರ್ಷ ಒತ್ತಡ. ಮತ್ತೆ ದೃಶ್ಯ ಮಾಧ್ಯಮದಲ್ಲಿ ಕಾಂಪಿಟೇಷನ್ ಅತಿ ಹೆಚ್ಚು ಇದೆ. ಆ ದಿಸೆಯಲ್ಲಿ ಅವರು ಅನಾರೋಗ್ಯಕ್ಕೊಳಗಾಗ್ತಾರೆ. ನಾನು ತುಂಬಾ ಸತಿ ಹೇಳ್ತಿದ್ದೆ ಎಲ್ಲ ದೃಶ್ಯ ಮಾಧ್ಯಮದವರಿಗೆ, ಸಹ ಈ ತಿಂಡಿ ತಿಂದಿದ್ದಕ್ಕೆ ಅರ್ಧಕ್ಕರ್ಧಕ್ಕೆ ಓಡೋಗೋರು. ನಾನು ಹೇಳಿದೆ, ತಿಂಡಿ ತಿಂದೋಗ್ರಪ್ಪ, ಏನೂ ಆಗಲ್ಲ, ನೀವೆಲ್ಲರೂ ಜೊತೆಗಿದ್ಬಿಟ್ರೆ ಜೊತೆಗೆ ಹೋದ್ರೆ ಆಯ್ತು. ಆದ್ರೆ ಒಬ್ಬರನ್ನ ಬಿಟ್ಟು ಒಬ್ರಿಗೆ ಹೋಗುವಂತ ಮನಸ್ಥಿತಿಗಳು. ನಾನ್ ಫಸ್ಟೇ, ನಮ್ದ್ರಲ್ಲೇ ಫಸ್ಟ್ ಅಂತ, ಎಲ್ಲದ್ರಲ್ಲೂ ಫಸ್ಟೇ ಇರತ್ತೆ, ಆದ್ರೆ ನಮ್ದ್ರಲ್ಲೇ ಫಸ್ಟ್ ಅಂತ ಹೇಳಿ ಅವರೇ ಫಸ್ಟ್ ಹೋಗ್ಬಿಟ್ರು. ಈಗ ಮೊನ್ನೆ ಗೆಳೆಯರ ಜೊತೆಗೆ ಮಾತಾಡ್ತಾ, ನಮ್ಮ ಟಿವಿಲಿ ಎಲ್ಲರಿಗೂ ಬೆಳಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಕೊಡ್ತಾರೆ, ನಾವೇ ಒಂಥರ ಕತ್ಲಲ್ಲಿದ್ದಂಗಿದ್ದೀವಿ ಅಂತ ಹೇಳಿ ಒಂಥರ ವಿಷಾದದಿಂದ ಶಶಿ ಮಾತಾಡಿದ್ದನ್ನ ಕೆಲವರು ಗೆಳೆಯರು. ಹೌದು, ಇವತ್ತು ಅವ್ರ ಕುಟುಂಬಕ್ಕೆ ಹೌದು ರಂಗಣ್ಣ ಎಲ್ರಿಗೂ ಬೆಳಕು ಕೊಡ್ತಾರೆ ಕರೆದು ಎಲ್ಲೆಲ್ಲೋ ಹಳ್ಳಿಯ ಮೂಲೆಯಲ್ಲಿ. ಆದ್ರೆ ಅವ್ರ ಕುಟುಂಬ ಇವತ್ತು ಕತ್ಲಾಗೋಯ್ತು. ಕಾರಣ ದೃಶ್ಯ ಮಾಧ್ಯಮದ ಒತ್ತಡಗಳ ಮಧ್ಯೆ. ಜೊತೆಗೆ ಅವರು ಆರೋಗ್ಯ ಇರ್ಲಿ ಇಲ್ಲದೆ ಇರ್ಲಿ ಸುದ್ದಿ ಕಳಿಸಿ ಅಂತ ಹೇಳಿ ಅದು ಒತ್ತಡ. ಸದ್ಯ ನನ್ನ ಮಾತು ಯಾವತ್ತೂ ಮೀರ್ಲಿಲ್ಲ ಅವರು. ತುಂಬಾ ಸಂದರ್ಭದಲ್ಲಿ ಅವರು ಬರೀ ಪತ್ರಕರ್ತ, ಛಾಯಾಗ್ರಾಹಕ ಅಷ್ಟೇ ಅಲ್ಲ, ಪರಿಸರವಾದಿ ಇದ್ರು. ಅದ್ಭುತವಾದಂತ ಪ್ರಾಣಿ ಸಂಕುಲದ ಛಾಯಾಚಿತ್ರಗಳನ್ನ ಅದ್ಭುತವಾಗಿ ತೆಗಿತಾ ಇದ್ದಂತ ಅಂತವ್ರು. ಆ ಫೋಟೋ ತೆಗೆದ್ಮೇಲೆ ನನಗೆ ತೋರಿಸ್ಬೇಕು ಅವರು ಅಂತ ಕ್ಯಾಮ್ರಾ ನೋಡಿ, ಈ ತರದ್ದು ಒಂದು ಪಕ್ಷಿ, ಅದು ಸಣ್ಣದು ಮರಿಯಾಗಿರುತ್ತೆ, ಅದ್ರ ತಾಯಿ ಬಂದು ಆಹಾರ ಕೊಡುವಂತ ಫೋಟೋ ನನ್ನ ಮನೇಲಿ ಇದೆ ಅದು. ಆ ಫೋಟೋನ ಫ್ರೇಮ್ ಹಾಕ್ಸ್ಕೊಡ್ತೀನಿ ಅಂತ.
ಹಾಗೆ ಅವ್ರು ಏನಾದ್ರು ಹೇಳಿದ್ದು ಕೆಲಸ ಆಗಿಲ್ಲ ಅಂದ್ರೆ ಜಗಳನೂ ಮಾಡೋದು. ಅವ್ರದ್ದು ಮೊನ್ನೆ ಮೊನ್ನೆ ಸಹ ನಾನು ಎಷ್ಟು ಸತಿಯಿಂದ ಹೇಳ್ತಾ ಇದ್ದೀನಿ, ನಂದೊಂದು ಕೆಲಸ ಮಾಡ್ಲಿಲ್ಲ ನೀವು ಅಂತೇಳಿ. ಬೇಗ ಏನು ಏ ಪತ್ರಕರ್ತರಿಗೆ ಒಂದು ಸೊಸೈಟಿ ಮಾಡ್ಬೇಕು ಮಂಜಣ್ಣ, ನೀವು ಸೊಸೈಟಿ ಆಗ್ಲೇಬೇಕು ಅಂತ ಹೇಳಿ ಅವ್ರದ್ದು ಆಗ್ರಹ ಇತ್ತು. ಅಪ್ಪ ಯಾರು ಮಾಡ್ಲಿ, ನಾನು ಸಹಕರಿಸ್ತೀನಿ. ಏ ಆಗೋದಿಲ್ಲ ಅದು. ಈ ತರದ ಒಂದು ಮೂರು ನಾಲ್ಕು ಕಥೆಗಳನ್ನ ಹೇಳ್ತೀನಿ, ಯಾಕೆಂದ್ರೆ ತುಂಬಾ ಅವರ ಕುರಿತು ಮಾತಾಡೋರು ಇದ್ದಾರೆ ನಮ್ಮ ಮಾಧ್ಯಮ ಮಿತ್ರರು. ಹಾಗೆ ಟ್ರಸ್ಟ್ ಪ್ರಾರಂಭ ಆಗತ್ತಾಗಿಂದ ಎಲ್ಲ ಸಂಕಷ್ಟದ ಸಂದರ್ಭದಲ್ಲೂ ಟೊಂಕ ಕಟ್ಟಿ ನಿಂತಿದ್ದಂಥದ್ದು. ನಮ್ಮ ವಿಶೇಷ ಆಹ್ವ ಆಹ್ವಾನಿತರಾಗಿದ್ದರು, ಆಮೇಲೆ ಟ್ರಸ್ಟಿ ಆದರು. ಈ ಥರದ ಎಲ್ಲ ಟ್ರಸ್ಟಿನ ಸುದೀರ್ಘ ಈ ಬೆಳವಣಿಗೆಯಲ್ಲಿ ಮತ್ತೆ ಏನೇನಾಗಬೇಕು, ಸೌಂಡ್ಸ್ ಇರ್ಬೋದು, ಇನ್ನೊಂದಿರ್ಬೋದು, ಇನ್ನೂ ಏನೇನೋ ಆಗ್ಬೇಕು, ಇವೆಲ್ಲ ತುಂಬ ಚೆನ್ನಾಗಾಗಬೇಕು, ಎಕೋ ಆಗತ್ತೆ, ಈ ಥರದ್ದೆಲ್ಲವನ್ನು ಅವರು ಏನಾಗತ್ತೆ ಅದನ್ನು ಹೇಳ್ಬಿಡೋರು. ಈ ಥರದ ನಂದನ್ ಇವತ್ತಿಲ್ಲ ಅನ್ನೋದು ಆಶ್ಚರ್ಯ. ಯಾಕೆಂದ್ರೆ ಆ ಮಧ್ಯಾಹ್ನ ಬೇರೆ ಕುಂಸಿಗೆ ಹೋಗಿ ಸುಮಾರು ಒಂದು ಕಾಲು ಗಂಟೆ ಫೋಟೋಗ್ರಫಿ ಬಗ್ಗೆ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆದೊಂದು ಹೈಸ್ಕೂಲ್ ಇದೆ, ಅಲ್ಲಿಗೆ ಹೋಗಿ ಕಾರ್ಯಕ್ರಮ ಕೊಟ್ಟು ಬಂದಿದ್ದಾರೆ. ಅದ್ರ ಹಿಂದಿನ ದಿನ ನನಗೆ ಇಲ್ಲಿಂದ ಆಫೀಸಿಂದ ಮನೆ ತನಕ ಅಲ್ಲಿ ಈ ಪತ್ರಿಕಾ ಭವನದಿಂದ ನನ್ನ ಆಫೀಸ್ ಕಚೇರಿವರೆಗೂ ಬಿಟ್ಟು ಹೋಗಿದ್ದಾರೆ ಸ್ಕೂಟ್ರಲ್ಲಿ. ಯಾವ ನಿರೀಕ್ಷೆ ಆದರೆ ಅವರಿಗೆ ಸಾವಿನ ಅರಿವಿತ್ತೇನ, ಎಷ್ಟು ದಿನ ಇರತ್ತೆ ಅಷ್ಟು ದಿನ ತಡ್ಕೊಂತ ಹೋಗೋದು ಅನ್ನೋದನ್ನ ಅವರು ಮಾನಸಿಕವಾಗಿ ಸಿದ್ಧ ಆಗಿದ್ರು. ಅವತ್ತು ಇಡೀ ನಂದನ್ ಅಂತ್ಯ ಸಂಸ್ಕಾರದವರೆಗೂ ತುಂಬಾ ನಮ್ಮ ಮನೇಲೇ ಒಬ್ಬ ಒಬ್ಬ ತಮ್ಮ ಕಳೆದೋಗ್ಬಿಟ್ಟಿದ್ದಾನೆ ಅನ್ನೋ ರೀತಿಲಿ ನನಗೆ ತುಂಬಾ ವೇದನೆ ಆಯ್ತು. ಯಾಕೆಂದ್ರೆ.
ಡಯಾಬಿಟಿಸ್ ಮೆಲಿಟಸ್ ಅದು ಮಧುಮೇಹದ ಕ್ಯಾಪಿಟಲ್ ಸೆಂಟರ್ ಆಗ್ತಾ ಇದೆ. ನಮ್ಮಲ್ಲಿ ಬಹಳ ಜನಕ್ಕೆ ಮಧುಮೇಹ ರೋಗ ತುಂಬ ಇದೆ, ಅದು ಮತ್ತೆ ಬಿ ಪಿ. ಯಾರು ನಾವು ಗುರುತಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ತೋರಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ಹೇಳಿದ ತಕ್ಷಣ ಒಂದು ಅವರು ಇಂಜೆಕ್ಷನ್ ಕೊಡ್ತಾರೆ, ಟ್ಯಾಬ್ಲೆಟ್ ತೊಗೊತಾರೆ, ಒಂದು ಆರ್ಥಿಕ ಇರ್ಬೋದು, ಇನ್ನೊಂದು ಬ್ಯುಸಿ ಶೆಡ್ಯೂಲ್ ಇರ್ಬೋದು. ತೊಗೊಳ್ತೀವಿ, ಸ್ವಲ್ಪ ದಿವಸ ಆದ ತಕ್ಷಣ ಶುಗರ್ ಕಮ್ಮಿ ಆಗುತ್ತೆ, ಕಂಟ್ರೋಲ್ ಆಗುತ್ತೆ, ಸರಿ ಬಿಡು ನಾನು ಸರಿ ಆದೆ, ಇನ್ನೇನು ತೊಗೊಳೋದೇ ಬೇಡ ಅಂತ. ಶುಗರ್ ಇರೋನು ಸಾಯೋ ತನಕ ಟ್ಯಾಬ್ಲೆಟ್ ತೊಗೋಬೇಕು, ಬಿ ಪಿ ಇರೋನು ಸಾಯೋ ತನಕ ತೊಗೋಬೇಕು. ಅದು ನಾವೇನು ಮಾಡ್ಬಿಡ್ತೀವಿ, ಒಂದೇ ಸತಿಗೆ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಮಾಡ್ತೀವಿ. ಆ ಧೋರಣೆ ಭಾಳ ತಪ್ಪು. ನಾವೇನೇ ಆದರೂ ಯಾರೇ ಡಾಕ್ಟರ್ ಆದರೂ ವರ್ಷಕ್ಕೆ ಒಂದು ಎರಡು ಮೂರು ಸತಿ ಹೋಗಿ ನಾಲ್ಕು ಸತಿ ಹೋಗಿ ತೋರಿಸ್ಕೊಂಡು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಮಾಡಬೇಕು. ಯಾಕೆಂದ್ರೆ.
ಅವರ ವೃತ್ತಿ ಕೌಶಲ್ಯತೆ ಬಗ್ಗೆ ಎಲ್ಲರೂ ಮಾತಾಡಿದರೆ ಎಲ್ರಿಗೂ ಗೊತ್ತಿರೋ ವಿಚಾರ, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಏನು ಮಾತಾಡೋ ಅಗತ್ಯ ಏನಿಲ್ಲ. ಅವರು ರಾಜ್ಯ ಮಟ್ಟದಲ್ಲಿ ಇದ್ದಿದ್ರೆ, ಮತ್ತು ಬೆಂಗಳೂರಿನಲ್ಲೇ ಏನಾದ್ರು ಅವರು ಕೆಲಸವನ್ನು ಮಾಡಿಕೊಂಡು ಅಲ್ಲಿ ಏನಾದ್ರು ಸೆಟ್ಲ್ ಆಗಿದ್ದಿದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಿವಮೊಗ್ಗ ನಂದನ್ ಹೆಸರು ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಕೇಳ್ತಾ ಇದ್ವಿ. ಹಾಗಾಗಿ ಅಂತ ಗೆಳೆಯ ಕೇವಲ ಐವತ್ತೇಳು ವರ್ಷಗಳಲ್ಲಿ ನಮ್ಮನ್ನು ಅಗಲಿರೋದು ಅತ್ಯಂತ ನೋವಿನ ಸಂಗತಿ. ಮತ್ತೋರ್ವ ಗೆಳೆಯ ನಾನು ಶಶಿಧರು ಶಿವಮೊಗ್ಗಕ್ಕೆ ಕೆಲಸದ ಮೇಲೆ ಬಂದಾಗ ನಾನು ಮೊಟ್ಟ ಮೊದಲ ಭೇಟಿಯಲ್ಲೇ ತುಂಬ ಅದ್ಭುತವಾದಂಥ ಸ್ನೇಹವನ್ನು ಗಳಿಸಿದ್ವಿ. ನಾನು ಅವರಿಗೆ ಯಾವಾಗಲೂ ಅವರು ನಿಧನರಾಗಿ ಸುದ್ದಿ ಕೇಳ್ಕೊಂಡಾಗ ನನಗನ್ಸಿತ್ತು, ಒಬ್ಬ ಮೃದು ಮಾತಿನ ಮಧುರ ಗೆಳೆಯನನ್ನು ನಾನು ಕಳ್ಕೊಂಡೆ ಅಂತ. ನನಗೆ ತುಂಬ ನೋವಾಯಿತು. ಎಲ್ಲ ಪತ್ರಕರ್ತರ ಸ್ನೇಹಿತರು ಅವರವ್ರದ್ದೇ ರೀತಿಯಲ್ಲಿ ಸಹಾಯ ಮಾಡಿದ್ರು ಕೂಡ ಅವರನ್ನು ಅಪ್ಪಿಕೊಳ್ಳೋಕ್ಕಾಗಲಿಲ್ಲ ಅಂತಂದಾಗ ನಾನು ಭಾರಿ ದೊಡ್ಡವರನ್ನು ಕಳ್ಕೊಂಡಾಗ.